Hello friends, welcome back to another vlog. ಏನಪ್ಪ ಇವನು ಯಾವಾಗಲೂ ಗಾಡಿಗಳನ್ನ ರಿವ್ಯೂ ಮಾಡ್ತಿದ್ದವನು, ಮೋಟೋ ವ್ಲಾಗ್ ಮಾಡ್ತಿದ್ದವನು ಇವಾಗ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂತ ಅನ್ಕೊಬೋದು. ರೀಸನ್ ಇದೆ. ಸೊ ನಾನು ಹೊಸ ಮೈಕ್ ತರಿಸಿದ್ದೀನಿ, D J I mic two. So ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಸೊ ಇದ್ರ ಫೀಚರ್ಸ್ ಬಗ್ಗೆ, ಇದ್ರದ್ದು ಏನು ಅಡ್ವಾಂಟೇಜಸ್ಸು, ಮಾರ್ಕೆಟಲ್ಲಿ ಇರೋದ್ರಲ್ಲಿ ಈಗ ಬೆಸ್ಟ್ ಮೈಕು ಯಾಕೆ ಇದು D J I mini two ಆಗಿದೆ, ನೀವು ಯಾಕೆ ಇದನ್ನು ಪರ್ಚೇಸ್ ಮಾಡಬೇಕು, ಕನ್ಸಿಡರ್ ಮಾಡಬೇಕು. If you are a budget YouTuber and if you are on a tight budget, ನಿಮ್ಗೆ ಒಳ್ಳೆ ಆಡಿಯೋ ಬೇಕು ಅಂತಂದರೆ so this is the product you need to go.
D J ಇದೊಂದು ಬ್ಯಾಗ್ ಪೌಚ್ ಥರ ಕೊಟ್ಟಿದ್ದಾರೆ, ಇದು ನೋಡ್ಬೋದು ಪೌಚ್. ಇದು ಬಂದ್ಬಿಟ್ಟು ಡೆಡ್ ಕ್ಯಾಟ್ ಇದು. ಸೊ ವಿಂಡಿ ಸಿಚುವೇಶನ್ ಅಲ್ಲಿ ಇದನ್ನ ಹಾಕೊಂಡ್ರೆ ಸ್ವಲ್ಪ ವಾಯ್ಸ್ ನಾಯ್ಸ್ ಕಡಿಮೆ ಆಗುತ್ತೆ. ಅಲ್ಲಪ್ಪ, ಮೈನ್ ಮೈಕೆ ಬರ್ತಾ ಇಲ್ಲ. ಸ್ವಲ್ಪ ಸಖತ್ ಕಾಂಪ್ಯಾಕ್ಟ್ ಆಗಿದೆ. ಸೊ ಇದು ಬಂದ್ಬಿಟ್ಟು ರಿಸೀವರು ಮತ್ತೆ ಎರಡು ಟ್ರಾನ್ಸ್ಮಿಟರ್ ಇದೆ. ಸೊ ಇದನ್ನ ನೀವು ಯಾವುದೇ ತರ ಆಂಡ್ರಾಯ್ಡ್ ಫೋನ್ಸು, ಐಫೋನ್ಸು ಅಥವಾ digital camera or any action camera ಕೂಡ ಕನೆಕ್ಟ್ ಮಾಡ್ಬೋದು. ಸೊ ಇದ್ರದ್ದು ಏನು ಅಡ್ವಾಂಟೇಜ್ ಅಂತ ಅಂದ್ರೆ, ಸೊ ನಿಮ್ಮ ಹತ್ರ ಜಸ್ಟ್ ಇನ್ ಕೇಸ್ ಏನಾದ್ರು D J I Osmo Action five or Osmo Action four ಇತ್ತು ಅಂತಂದ್ರೆ, ಸೊ ವಿತೌಟ್ ಎನಿ ರಿಸೀವರ್ ನೀವು ಡೈರೆಕ್ಟಾಗಿ ಕನೆಕ್ಟ್ ಮಾಡ್ಬೋದು. ಆಸ್ಮೋ ಆಕ್ಷನ್ ಫೋರ್ ಅಲ್ಲಿ ನೀವು ಒಂದು ಟ್ರಾನ್ಸ್ಮಿಟರ್ ಕನೆಕ್ಟ್ ಮಾಡ್ಬೋದು. ಆಸ್ಮೋ ಆಕ್ಷನ್ ಫೈವ್ ಅಲ್ಲಿ ನೀವು ಎರಡು ಟ್ರಾನ್ಸ್ಮಿಟರ್ನ ಡೈರೆಕ್ಟಾಗಿ ಕನೆಕ್ಟ್ ಮಾಡ್ಬೋದು. ಸಖತ್ ಟೈನಿ ಆಗಿದೆ ಬ್ರೋ, ಕೈ ಮೇಲೆ ಇಡ್ತೀನಿ ನೋಡಿ ಹೆಂಗ್ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ಫಾರ್ಮ್ ಫ್ಯಾಕ್ಟರ್, ಸಖತ್ ಟೈನಿ. ಇದರಲ್ಲೊಂದು ಮ್ಯಾಗ್ನೆಟಿಕ್ ಸಿಸ್ಟಮ್ ಕೂಡ ಬರುತ್ತೆ. ಸಖತ್ ಸ್ಟ್ರಾಂಗ್ ಇದೆಯಪ್ಪ ಮ್ಯಾಗ್ನೆಟ್ ಇದು. ಡಿ ಜೆ ನೋಡ್ಬೋದು, ಸಖತ್ ಸ್ಟ್ರಾಂಗ್ ಇದೆ. ಇದು ರಿಸೀವರು ಹೇಗಿದೆ ನೋಡಿ. ಸೊ ಇದು ಆಕ್ಚುಲಿ ಅಡ್ಜಸ್ಟಬಲ್ ಇದೆ. ಇದು ನೀವು ಗೇನ್ ಅಡ್ಜಸ್ಟ್ ಮಾಡ್ಕೊಬೋದು ಇದರಲ್ಲಿ ಮೈನಸ್ ಫೋರ್, ಮೈನಸ್ ಟ್ವೆಲ್ ಆ ಥರ ನಿಮ್ಗೆ ಎಷ್ಟು ಬೇಕೋ ಆ ಥರ ಡಿಪೆಂಡಿಂಗ್ ಆನ್ that ನೀವು ಗೇನ್ನ ಅಡ್ಜಸ್ಟ್ ಮಾಡ್ಕೊಬೋದು.
ಸೊ ನಾನು ಅಡ್ವ ಇದು ಆ್ಯಕ್ಚುಲಿ ಡಿ ಜೆ ಅವ್ರು ಅಡ್ವರ್ಟೈಸ್ಮೆಂಟ್ ಮಾಡಿರೋ ಪ್ರಕಾರ ಸೊ ಈ receiver so almost around four hundred ಮೀಟರ್ಸ್ವರೆಗೂ range work ಆಗುತ್ತೆ ನಿಮಗೆ. ಸೊ ಡೈರೆಕ್ಟಾಗಿ ಸೊ ಅದನ್ನು ಅವ್ರು ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ, ನೋಡಬೇಕು. ಸೊ ಇದು three point five T R S connection ಬರುತ್ತೆ. ಸೊ ಇದರಿಂದ ನೀವು ಯಾವುದೇ ಥರ ಕ್ಯಾಮ್ರಾಸ್ ಕನೆಕ್ಟ್ ಮಾಡ್ಬೋದು, ಲೈಕ್ ಸೋನಿ, ಕ್ಯಾನನ್ನು ಇಲ್ಲ ನಿಕಾನು ಇಲ್ಲ ಪ್ಯಾನಸೋನಿಕ್ ಕ್ಯಾಮ್ರಾಸ್ ಎಲ್ಲದಕ್ಕೂ ಕಂಪ್ಯಾಟಿಬಲ್ ಇದೆ ಇದು. ಒಂದು ಅಡಾಪ್ಟರ್ ಕೊಟ್ಟಿದ್ದಾರೆ ನೋಡಿ, ಇದು ಟೈಪ್ ಸಿ ಅಡಾಪ್ಟರ್ ನಿಮಗೆ. ಸೊ ಇದನ್ನ ನೀವು ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡ್ಬೇಕಂದ್ರೆ ಯೂಸ್ ಮಾಡ್ಬೋದು. ನೀವು ಐಫೋನ್ಗೆ ಅಂದ್ರೆ ನೀವು ಲೈಟ್ನಿಂಗ್ ಅಡಾಪ್ಟರ್ ತೊಗೊಬೇಕು ಅದನ್ನ ಸಪ್ರೇಟ್ ಆಗಿ. So I above iPhone fifteen and above ಆರಾಮ್ಸೆ ಯೂಸ್ ಮಾಡ್ಬೋದು, ಯಾಕಂದ್ರೆ ಎಲ್ಲ ಟೈಪ್ ಸಿ ಇದೆ. ಸೊ ಏನು ತೊಂದರೆ ಇಲ್ಲ. ಸೊ ಇದೆ ನೋಡಿ.
ಮಿನಿ ಟೂದು ಏನು ಅಡ್ವಾಂಟೇಜ್ ಅಂತಂದರೆ, ಇದನ್ನು ನೀವು ಒಂದು ನಿಮ್ಮ ಐ ಐಫೋನಿಗೆ ಕನೆಕ್ಟ್ ಮಾಡ್ಬೋದು, ಇನ್ನೊಂದು ನೀವು ಆ್ಯಂಡ್ರಾಯ್ಡ್ ಫೋನ್ಸ್ಗೆ ಯಾವುದಕ್ಕೆ ಬೇಕಾದ್ರೂ ಕನೆಕ್ಟ್ ಮಾಡ್ಬೋದು, ಡಿ ಎಸ್ ಎಲ್ ಆರ್ ಕ್ಯಾಮ್ರಾಗಳಿಗೆ ಕನೆಕ್ಟ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಹತ್ರ GoPro thirteen or Insta three sixty X three or X four ಇದ್ದರೆ ಅದು ಕನೆಕ್ಟ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಹತ್ರ D J I Action four ಮತ್ತು Osmo Action five Pro action camera ಇತ್ತು ಅಂತಂದರೆ ಅದಕ್ಕೂ ಕನೆಕ್ಟ್ ಮಾಡ್ಬೋದು. ಸೊ ನಿಮಗೆ ಡಿ ಜೆ ಐದು ಮತ್ತು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಕನೆಕ್ಟ್ ಮಾಡಬೇಕಂತ ಅಂದರೆ ನಿಮಗೆ ರಿಸೀವರ್ ಅಗತ್ಯ ಇರಲ್ಲ, ಜಸ್ಟ್ ಟ್ರಾನ್ಸ್ಮಿಟರಿಂದನೇ ಡೈರೆಕ್ಟಾಗಿ ಪೇರ್ ಮಾಡಿಕೊಂಡು ನೀವು ಅದನ್ನು ಯೂಸ್ ಮಾಡ್ಬೋದು. ಇದನ್ನು ಆಲ್ರೆಡಿ ಚೆಕ್ ಮಾಡಿದ್ದೀನಿ. ಸೊ ನನ್ನ ಹತ್ರ ಇರೋದು ನೋಡಿ, ನನ್ನ ಹತ್ರ ಇದು ಬಂದುಬಿಟ್ಟು Insta three sixty X three. ಇದಕ್ಕಂತೂ ಸೀಮ್ಲೆಸ್ಸಾಗಿ connect ಆಗುತ್ತೆ. ನಿಮ್ಗೆ ಯಾವ ರಿಸೀವರ್ ಅಗತ್ಯನೂ ಇರಲ್ಲ. ಯಾವುದೇ ಥರ ನೀವು ಗೇಜ್ ಗೀಜೆಲ್ಲ ಹಾಕಿ ಇಲ್ಲ ಹಾಕಿ ವೈರಿಂಗ್ ಎಲ್ಲ ಪ್ರೊಟ್ರೂಡಿಂಗ್ ಮಾಡಿ ಆ ಥರ ಸೆಟಪ್ಗೆ ಏನೂ ಅಗತ್ಯ ಇರಲ್ಲ. ಸೊ ಡೈರೆಕ್ಟಾಗಿಯೇ ನೀವು ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. So D J I Osmo Action five Pro ಏನಿದೆ, ಈ ಕ್ಯಾಮ್ರಾಗೆ ನೀವು ಎರಡು ಟ್ರಾನ್ಸ್ಮಿಟರ್ನ ಡೈರೆಕ್ಟಾಗಿ ಕನೆಕ್ಟ್ ಮಾಡ್ಬೋದು. ಸೊ ನೀವೆಲ್ಲರೂ ಟ್ರಾವೆಲ್ ಮಾಡ್ತಾ ಇರ್ತೀರಾ ಅಥವಾ ಯಾರನ್ನಾರು ಇಂಟರ್ವ್ಯೂ ಮಾಡ್ತಾ ಇರ್ತೀರಾ, ಸೊ ಟೂ ಮೆಂಬರ್ಸ್ನ ಒಟ್ಟಿಗೆ ಕೂರಿಸಿ ನೀವು ಆಡಿಯೋ ಕ್ಯಾಪ್ಚರ್ ಮಾಡ್ಬೇಕಂತಂದ್ರೆ ತುಂಬಾ ಯೂಸ್ ಆಗುತ್ತೆ. ಇದರಲ್ಲಿ ಕ್ಯಾಪ್ಚರ್ ಆಗುತ್ತೆ ಅಂದರೆ ಮೀನ್ಸ್ ಆಡಿಯೋ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಡಿ ಜೆ I ಪ್ರಾಡಕ್ಟ್ಸಲ್ಲಿ ಅದೇನು ಕಾಂಪ್ಯಾಟಬಿಲಿಟಿ ಮಾಡಿದಾರೋ ಗೊತ್ತಿಲ್ಲ. ಸೊ ಆ ಟೆಕ್ನಾಲಜಿ ಯೂಸ್ ಮಾಡಿರೋದು ಆಸ್ಮೋ ಆಡಿಯೋ ಅಂತ ಕರೀತಾರೆ ಅದನ್ನು. ಅದರಲ್ಲಿ ನಿಮಗೆ ತುಂಬಾ ರೇಂಜು ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಆಲ್ಸೋ ಕ್ವಾಲಿಟಿನೂ ಸ್ಯಾಂಪ್ಲಿಂಗ್ ರೇಟು ತುಂಬಾ ಚೆನ್ನಾಗಿರುತ್ತೆ ನೀವು ಇದರಲ್ಲಿ ಕ್ಯಾಪ್ಚರ್ ಮಾಡಿದ್ರೆ. ಸೊ ಅಷ್ಟೇ ಫ್ರೆಂಡ್ಸ್, ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗುವ in the next video. Until then, bye.